ಶರಣು ಶರಣಾರ್ಥಿ. ಈಗಾಗಲೇ ಬೆಳಗಾವಿ ಮಹಾನಗರದಲ್ಲಿ 15ಕ್ಕಿಂತಲೂ ಹೆಚ್ಚು ಬಸವಪರ ಸಂಘಟನೆಗಳ ಮೂಲಕ ಮೇ ತಿಂಗಳ 4ನೇ ತಾರೀಕಿನಂದು ಜಿಲ್ಲಾಡಳಿತದ ಸಹಯೋಗದೊಂದಿಗೆ ಬಸವ ಜಯಂತಿ ಮಹೋತ್ಸವವನ್ನು ಆಚರಣೆ ಮಾಡಬೇಕಂತೇಳಿ ನಿರ್ಧರಿಸಲಾಗಿದೆ. ಅದರ ಅಂಗವಾಗಿ ನಾಳಿನ ದಿನ ರವಿವಾರ ದಿನಾಂಕ 4/5/2025ರಂದು ಸಾಯಂಕಾಲ 4 ಗಂಟೆಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಬೃಹತ್ ಮೆರವಣಿಗೆಯನ್ನು ಆಯೋಜಿಸಲಾಗಿದೆ. ಈ ಮೆರವಣಿಗೆಯಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ಪ್ರಮುಖ ಮಠಾಧೀಶರು, ಜನಪ್ರತಿನಿಧಿಗಳು, ಬಸವಣ್ಣನವರ ಅನುಯಾಯಿಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಜಾತಿ, ಮತ, ಪಂಥ, ಭಾಷೆ ಭೇದವಿಲ್ಲದೆ ಬಸವ ಜಯಂತಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬೆಳಗಾವಿ ಹಾಗೂ ಸುತ್ತಮುತ್ತಲಿನ ಪ್ರದೇಶದಿಂದ ಸುಮಾರು 25,000ಕ್ಕಿಂತಲೂ ಹೆಚ್ಚು ಜನ ಈ ಮೆರವಣಿಗೆಯಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಈ ಮೆರವಣಿಗೆ ಚೆನ್ನಮ್ಮ ವೃತ್ತದಿಂದ ಕಾಕ್ತಿವೇಸ್, ಗಣಪತಿಗಲ್ಲಿ, ಮಾರುತಿಗಲ್ಲಿ, ರಾಮದೇವ್ ಗಲ್ಲಿ, ಸಮಾದೇವಿ ಗಲ್ಲಿ ಮೂಲಕ ಕಾಲೇಜು ರೋಡನ್ನು ಪ್ರವೇಶಿಸಿ ಲಿಂಗರಾಜ್ ಮಹಾವಿದ್ಯಾಲಯದ ಮೈದಾನದಲ್ಲಿ ಮುಕ್ತಾಯಗೊಳ್ಳಲಿದೆ. ತದನಂತರ ಸರ್ವರಿಗೂ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಿದೆ. ಬೆಳಗಾವಿ ಮಹಾನಗರ ಹಾಗೂ ಬೆಳಗಾವಿ ಜಿಲ್ಲೆಯ ಸಮಸ್ತ ಬಸವಾಭಿಮಾನಿಗಳು ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಬಸವಣ್ಣನವರ ಜಯಂತಿ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಬಸವ ಜಯಂತಿ ಉತ್ಸವ ಸಮಿತಿಯ ಪರವಾಗಿ ಸರ್ವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಪ್ರೊಸೆಷನಲ್ಲಿ ಏನು ವಿಶೇಷ?
ಅಲ್ಲ, ಇವರೊಂದು
ಲಿಂಗಾಯತ ಸಂಘಟನೆ ಇರ್ಬೋದು, ಜಾಗತಿಕ ಲಿಂಗಾಯತ್ ಮಹಾಸಭಾ ಇರ್ಬೋದು, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಇರ್ಬೋದು, ಲಿಂಗಾಯತ್ ಬಿಸ್ನೆಸ್ ಫೋರಮ್, ರಾಷ್ಟ್ರೀಯ ಬಸವದಳ, ಹಿಂಗೆ ಒಂದು ಐದಾರು ಸಂಘಟನೆಗಳು ಕೂಡಿಕೆಸ ಏನು ಮಾಡ್ತೀವಿ ನಾವು ಪ್ರತ್ಯೇಕವಾದಂಥ ಮೆರವಣಿಗೆ ಮಾಡ್ತಿದ್ವಿ ಪ್ರತಿ ವರ್ಷ. ನೀವೆಲ್ಲರೂ ನೋಡಿದಿರಿ. ಆದರೆ ಈ ವರ್ಷ ಏನು ಮಾಡಿದ್ವಿ ಅಂತಂದ್ರೆ ಪ್ರತ್ಯೇಕವಾದಂಥ ಒಂದು ಮೆರವಣಿಗೆ ಮಾಡದ ನಾವೆಲ್ಲರೂ ಒಟ್ಟಾರೆ ಎಲ್ಲ ಸಂಘಟನೆಗಳು ನಾವು ಒಂದ ಕೆಲಸ ಈ ವರ್ಷ ಏನು ಮಾಡಿದ್ವಿ ಅಂದ್ರೆ ಒಂದು ರೂಪಕ ವಾಹನ ಮಾಡೋದು, ಒಂದು ರೂಪಕ ವಾಹನ ಮಾಡೋದು ಸಮಾಜದ ಎಲ್ಲ ಬಾಂಧವರಿಗೆ, ಅಂದ್ರೆ ಸಮಾಜದ ಎಲ್ಲ ಬಾಂಧವರಿಗೆ ಅಂದ್ರೆ ವೃತ್ತಿಯಲ್ಲಿ ಎಲ್ಲ ಸಮಾಜದವ್ರು ಏನದವರು ಅಂದ್ರೆ ಇಂಜಿನಿಯರ್ ಅಸೋಸಿಯೇಷನ್ ಇರ್ಬೋದು, ಆಮೇಲೆ CA association ಇರ್ಬೋದು, ವಕೀಲರ ಸಂಘ ಇರ್ಬೋದು, ವ್ಯಾಪಾರಸ್ಥರ ಸಂಘ ಇರ್ಬೋದು, ಲಿಂಗಾಯತ್ ಬಿಸ್ನೆಸ್ ಫೋರಮ್ ಇರ್ಬೋದು, ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ಎಲ್ಲ ಸಂಘಟನೆ ಒಳಗೊಂಡು ಅದರ ಜೊತೆಗೆ ಲಿಂಗಾಯತರು ಅಂತಂದ್ರೆ ಯಾರು ಬರ್ತಾರು? ಪಂಚಮಸಾಲಿ, ಬಣಿಜ್ಗಾರು, ಗಾಣಿಗಾರರು, ಬಣಕಾರರು, ಲಿಂಗಾಯತ ಜಾಟ್ರು, ಆಮೇಲೆ ಹಡಪದ ಸಮಾಜ, ಹರಳಯ್ಯ ಸಮಾಜ ಎಲ್ಲಾರನ್ನೂ ಒಳಗೊಂಡು. ಯಾಕಂದ್ರೆ ಸಮಾಜ ಅಂತಂದ್ರೆ ಬಸವಣ್ಣವ್ರು ಕಟ್ಟಿದ್ದು ಇವನಾರವ ಇವನಾರವ ಅನ್ನುವಂಥ ಒಂದು ಸಮಾಜವನ್ನು ನಿರ್ಮಾಣ ಏನು ಮಾಡಿದ್ರು. ಈಗೇನಾಗ್ಬಿಟ್ಟೈತಿ, ನಾವು ಬೇರೆ ನೀವು ಬೇರೆ ಅಂತ ಹೋಗಿದ್ದ. ಅದಕ್ಕೆ ಸಮಾಜ ಒಂದು ಹೇಳಿ ಎಲ್ಲ ಅಂದ್ರೆ ಎಲ್ಲ ಸಮಾಜದವರು, ಪಂಚಮಸಾಲಿ ಸಮಾಜ ಇರ್ಬೋದು, ಗಾಣಿಗ ಸಮಾಜ ಇರ್ಬೋದು, ಬಣಿಜ್ಗಾರ ಸಮಾಜ, ಎಲ್ಲ ಸಮಾಜದವರು ನಾವು ಬೇರೆ ಬೇರೆ ಇಲ್ಲ, ಒಳ ಪಂಗಡದವರು ನಾವೆಲ್ಲರೂ ಒಂದದೀವಂತ ಎಲ್ಲ ಸಂಘಟನೆದವರು. ಅಂದ್ರೆ ಇವತ್ತು ಬೆಳಗಾವಿ ಎಲ್ಲ ಸಂಘಟನೆಗಳು ಒಂದಾಗಿದಾರೆ ಅಂದ್ರೆ ಈ ಥರತ್ತೇನು ಎಲ್ಲ ಸಮಾಜದವ್ರು ನಾವೇನು ಮಾಡಿದೀವಿ, ಒಂದಾಗಿದ್ದೀವಿ. ಈ ಒಂದು ಸಂದೇಶವನ್ನ ಸಮಾಜಕ್ಕೆ ಕೊಡಬೇಕಾಗಿದೆ. ಆ ದೃಷ್ಟಿ ಒಳಗೆ ನಾವೆಲ್ಲರೂ ಕೂಡಿ ಒಂದು ರೂಪಕ ವಾಹನ ನಾವೆಲ್ಲರೂ ಕೂಡಿದೀವಿ. ಈಗ ಎಲ್ಲ ಸಂಘಟನೆಗಳು ಕೂಡ್ಕಸ ಏನ್ ಮಾಡಿದೀವಿ, ಶ್ರೀ ಜಗಜ್ಯೋತಿ ಬಸವೇಶ್ವರ ಉತ್ಸವ ಸಮಿತಿ ಅಂತ ಒಂದು ಸಂಘಟನೆ ಮಾಡ್ಕ್ಯಾಸ ನಾವೇನ್ ಮಾಡಿದ್ವಿ, ಒಂದು ರೂಪಕ ವಾಹನ ಮಾಡೋದೈತಿ. ಹೆಚ್ಚಿನ ಸಮಾಜ ಬಾಂಧವ್ರಿಗೆ ನಾವು ಈ ಒಂದು ಮೆರವಣಿಗೆ ಒಳಗೆ ಆಹ್ವಾನ ಮಾಡತ್ತೀವಿ. ನಾವು ನೀವು ಬೇರೆ ಎಲ್ಲ, ನೀವು ಬರ್ರಿ ನಾವು ಬರ್ತೀವಿ, ನೀವು ಕರ್ಕೊಂಬರ್ರಿ ನಾವು ಕರ್ಕೊಂಬರ್ತೀವಿ ಅಂತ ಹೆಚ್ಚಿನ ಸಂಖ್ಯೆ ಒಳಗೆ ಈ ಮೆರವಣಿಗೆ ನಾವು ಆಯೋಜನೆ ಮಾಡಿದ್ದೀವಿ. ಆಮೇಲೆ ಸುತ್ತಮುತ್ತ 58 ವಾರ್ಡ್ ಹಿಡಿದು ಸುತ್ತಮುತ್ತ ಹಳ್ಳಿ ಹಿಡಿದು ಎಲ್ಲ ಸಂಘಟನೆಗಳು ಭೇಟಿ ಈ ಒಂದು ಮೆರವಣಿಗೆ ಬಸವಣ್ಣವರ ಒಂದು ಹಬ್ಬ ಇದ್ದಂಗೆ ಅದೇ ರೀತಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣವರು, ಜಗತ್ತಿಗೆ ಬಸವಣ್ಣವರ ಸಂದೇಶ ಇವತ್ತಿನ ಪರಿಸ್ಥಿತಿಯೊಳಗೆ ಬೇಕಾಗಿದೆ. ಲಿಂಗಾಯತ ಧರ್ಮ ಇವತ್ತು ಜಗತ್ತಿಗೆ ಒಂದು ಸಂದೇಶ ಸಾರುವಂಥ ಧರ್ಮ ಬೇಕಾಗಿದೆ. ವಚನ ಸಾಹಿತ್ಯ ಇರ್ಬೋದು, ಬಸವಣ್ಣವರ ಶರಣರ ಸಂದೇಶ ಇರ್ಬೋದು, ಇದೆಲ್ಲ ಜಗತ್ತಿಗೆ ಬೇಕಾಗಿದೆ. ಆ ಒಂದು ದೃಷ್ಟಿಯೊಳಗಿಟ್ಟುಕೊಂಡು ದೇಶಕ್ಕೆ ಶಾಂತಿ ಮತ್ತು ವಿಶ್ವಕ್ಕೆ ಶಾಂತಿ ಕೊಡುವಂಥ ಒಂದು ಸಂದೇಶದಿಂದ ನಾಳಿನ ಮೆರವಣಿಗೆ ನಾವೇನು ಮಾಡ್ತೀವಿ, ಆಯೋಜನೆ ಮಾಡಿದ್ದೀವಿ. ಇದರ ಮುಖ್ಯ ಉದ್ದೇಶ ನೋಡಿರ್ಬೋದು ನೀವು, ಪೆಹಲ್ಗಾಮ್ ಒಳಗೆ ನಡೆದಿದ್ದು, ಈ ರಷ್ಯಾ ಉಕ್ರೇನ್ ನಡೆದಿದ್ದು, ಇಸ್ರೇಲ್ ನಡೆದಿದ್ದು, ಎಲ್ಲ ಯುದ್ಧಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ವಿಶ್ವಕ್ಕೆ ಶಾಂತಿ ಮತ್ತು ದೇಶಕ್ಕೆ ಶಾಂತಿ ಕೊಡುವಂಥ ಒಂದು ಸಂದೇಶ ಸಾರುವ ದೃಷ್ಟಿಯೊಳಗೆ ನಾವು ನಾಳೆ ಮೆರವಣಿಗೆ ಇಟ್ಟುಕೊಂಡಿದ್ದೀವಿ. ನಾಳೆ ಸಾಯಂಕಾಲ 4 ಗಂಟೆಗೆ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಿಂದ ಸಾಯಂಕಾಲ 4 ಗಂಟೆಗೆ ಪ್ರಾರಂಭ ಆಗ್ತದೆ. ಇಲ್ಲಿಂದ ಕತ್ತಿಬೇಸು, ಗಣಪತಿ ಗಲ್ಲಿ, ಮಾರುತಿ ಗಲ್ಲಿ, ರಾಮದೇವ್ ಗಲ್ಲಿ, ಸಮಾದೇವ್ ಗಲ್ಲಿ, ಅಲ್ಲಿಂದ ಲಿಂಗರಾಜ್ ಕಾಲೇಜ್ ಒಳಗೆ ಮುಕ್ತಾಯ ಆಗ್ತದೆ. ಮುಕ್ತಾಯ ಆದ ನಂತರ ಪ್ರಸಾದ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ ಅಲ್ಲಿ.
Stage program.
Stage program.